ಸ್ನೇಹಿತರೆ ಕೋಆರ್ಡಿನೇಷನ್ ಆಫ್ ಬ್ಯಾಂಕ್ ಪೆನ್ಷನರ್ಸ್ ಆ್ಯಂಡ್ ರಿಟೈರೀಸ್ ಆರ್ಗನೈಸೇಷನ್ಸ್ ಇದು ಅಖಿಲ ಭಾರತ ಎಲ್ಲ ಬ್ಯಾಂಕ್ನ ನಿವೃತ್ತರ ಒಂದು ಮಹಾ ಸಂಘಟನೆ ಏಳು ಸುಮಾರು ಏಳು ಎಂಟು ಲಕ್ಷ ಬ್ಯಾಂಕ್ ನಿವೃತ್ತರು ಪಿಂಚಣಿದಾರರ ಒಂದು ಒಕ್ಕೂಟ ಇದೆ ನಮ್ಮ ಕೆಲವು ಬೇಡಿಕೆಗಳು ವರ್ಷಾನುಗಟ್ಟಲೆ ಅಂದರೆ ಪೆನ್ಷನ್ ಅಪ್ಡೇಷನ್ ಪೆನ್ಷನ್ ಮರು ವಿಮರ್ಶೆ ಅಥವಾ ಪರಿಷ್ಕರಣೆ ಅಂತ ಏನು ಹೇಳ್ತೀವಿ ಕೇಂದ್ರ ಸರ್ಕಾರ ಮತ್ತು ರಿಸರ್ವ್ ಬ್ಯಾಂಕ್ ನಿವೃತ್ತರಿಗೆ ಇರ್ತಕ್ಕಂಥ ಪೆನ್ಷನ್ ರೂಲ್ಸು ನಮಗೂ ಲಾಗೂ ಆಗುತ್ತೆ ಆದರೆ ಕೇಂದ್ರ ಸರ್ಕಾರದ ನೌಕರರಿಗೆ ಪೆನ್ಷನರ್ಸ್ಗೆ ನಿವೃತ್ತರಿಗೆ ಪ್ರತಿ ಹತ್ತುಕ್ಕೆ ಹತ್ತು ವರ್ಷಕ್ಕೊಮ್ಮೆ ವೇತನ ಆಯೋಗದ ಶಿಫಾರಸ್ಸುಗಳು ಜಾರಿಯಾದ ಕೂಡಲೇ ಅವರ ಪೆನ್ಷನ್ನು ಅಪ್ಡೇಷನ್ನು ರಿವಿಷನ್ನು ಆಗುತ್ತೆ ಅದೇ ರೀತಿ ರಿಸರ್ವ್ ಬ್ಯಾಂಕ್ನಲ್ಲಿ ಈ ಸರ್ತಿ ಈಗಾಗಲೇ ಎರಡು ಸರ್ತಿ ಅವ್ರಿಗೆ ಅಪ್ಡೇಷನ್ ಆಗಿದೆ ಅದೇ ರೆಗ್ಯುಲೇಷನ್ ನಮ್ಮ ಹತ್ರ ಇದ್ದರೂ ಕೂಡ ರೆಗ್ಯುಲೇಷನ್ ತರ್ಟಿ ಫೈವ್ ಅನ್ನು ಹೇಳುತ್ತೆ ಪೆನ್ಷನ್ ಅಪ್ಡೇಷನ್ ನೀಡ್ಸ್ ಟು ಬಿ ಡನ್ ಆ್ಯಸ್ ಆ್ಯಂಡ್ ಸ್ಯಾಲ್ರಿ ಸ್ಯಾಲ್ರಿವಿಷನ್ ಟೇಕ್ಸ್ ಪ್ಲೇಸ್ ಅಂತ ಇದೆ ಆದಾಗ್ಯೂ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇವತ್ತಿನ ದಿನದವರೆಗೂ ನಮ್ಮ ಯಾವುದೇ ನಿವೃತ್ತರಿಗೆ ಪೆನ್ಷನ್ನ ಅಪ್ಡೇಷನ್ ನವೀಕರಣ ಅಥವಾ ಮರು ವಿಮರ್ಶೆ ಏನು ಹೇಳ್ತೀವಿ ಅದು ಆಗ್ತಾ ಇಲ್ಲ ರಿಟೈರ್ ಆಗಿದ್ದ ದಿವಸಕ್ಕೆ ನಮ್ಮ ಪೆನ್ಷನ್ ತಟಸ್ಥವಾಗುತ್ತೆ ಫ್ರೀಸ್ ಆಗುತ್ತೆ ಅವರು ಸಾಯೋ ತನಕ ಅದೇ ಪೆನ್ಷನ್ ಇರುತ್ತೆ ಅದನ್ನು ಈ ತಾರತಮ್ಯವನ್ನು ಹೋಗಲಾಡಿಸ್ಬೇಕು ನಮಗೂ ಪ್ರತಿ ಐದು ವರ್ಷಕ್ಕೊಮ್ಮೆ ದ್ವಿಪತಿ ಒಪ್ಷ ಒಪ್ಪಂದ ಆಗುತ್ತೆ ವೇತನ ಪರಿಷ್ಕರಣೆ ಸೇವಾನಿರತ ಸಿಬ್ಬಂದಿಗೆ ಅದ್ರ ಪ್ರಕಾರ ನಮಗೂ ಆಗಬೇಕು ಅಂತ ನಮಗೂ ಈ ರೆಗ್ಯುಲೇಷನ್ ಮೂವತ್ತೈದು ಒಂದು ಕಲಂ ಇದೆ ಅನ್ನೋದನ್ನು ಅವರು ಒಪ್ಕೊಳ್ಳೋಕ್ಕೆ ತಯಾರಿಲ್ಲ ತಾರತಮ್ಯ ಬ್ಯಾಂಕ್ನವರು ಏನು ಮಾಡ್ಕೊಳ್ತಾರೆ ಅಂತ ಆದರೆ ಕೇಂದ್ರ ಸರ್ಕಾರ ಅವರ ನಿವೃತ್ತರಿಗೆ ಅವರ ಸ್ಯಾಲ್ರಿ ಎಲ್ಲ ಅವರ ಕಷ್ಟಕ್ಕೆ ಅವ್ರು ಮಾಡ್ಕೊಳ್ತಾರೆ ಯಾವುದೇ ಪ್ರತಿಭಟನೆ ಅಥವಾ ಮುಷ್ಕರ ಬೇಕಾಗಿಲ್ಲ ನಮಗೆ ಬೀದಿಗೆ ಇಳಿದ ಇದ್ದರೆ ಯಾವ ಅನುಕೂಲಗಳು ಇಲ್ಲಿ ತನಕ ಬಂದಿಲ್ಲ ಈಗ ಇದು ಒಂದು ತೊಂಬತ್ತೈದರಿಂದ ಇಲ್ಲಿ ತನಕ ಓಡಾಡ್ತಾ ಇದ್ದೀವಿ ಮತ್ತು ಕೋರ್ಟಲ್ಲೂ ಕೇಸುಗಳು ನಡೀತಾ ಇದೆ ಕೋರ್ಟ್ ಬಿ ಭಾರತದ ಜುಡಿಷಿಯಲ್ ಸಿಸ್ಟಮ್ ನಮಗೆಲ್ಲರಿಗೂ ಗೊತ್ತಿದೆ ಆಗ್ತಾ ಇಲ್ಲ ಅದಕ್ಕೆ ಈಗ ಸರ್ಕಾರದ ಮೇಲೆ ಮತ್ತೊಮ್ಮೆ ಒತ್ತಡ ಹೇಳ್ತಾ ಇರ್ತೀವಿ ಇದು ಮುಂದಿನ ತಿಂಗಳು ಇಪ್ಪತ್ತ್ಮೂರಕ್ಕೆ ಜಲ್ಲಿಯ ಜಂತರ ಮಂಥರ್ನಲ್ಲಿ ನಡೀತಕ್ಕಂಥ ಬೃಹತ್ ಧರಣ ಅದರ ಪ್ರಮುಖ ಅಂಗವಾಗಿ ಪ್ರಿಲ್ಯೂಡ್ ಆಗಿ ಮೊದಲಿಗೆ ಬೆಂಗಳೂರಿನಲ್ಲಿ ಶುರು ಮಾಡಿದ್ದೀವಿ ಇದು ದೇಶಾದ್ಯಂತ ಎಲ್ಲ ಕೇಂದ್ರಗಳಲ್ಲಿ ರಾಜ ರಾಜಧಾನಿಗಳಲ್ಲಿ ನಡೆಯುತ್ತೆ ಮತ್ತೊಂದು ಮುಖ್ಯ ಬೇಡಿಕೆ ಏನಂದರೆ ಬ್ಯಾಂಕ್ ನಿವೃತ್ತರಿಗೆ ಒಂದು ವಿಮಾ ಯೋಜನೆ ಇಲ್ಲ ಸೇವಾನಿವೃತ್ತರಿಗೆ ವಿಮಾ ಯೋಜನೆ ಇದೆ ಅದರ ಪ್ರೀಮಿಯಂ ಬ್ಯಾಂಕ್ನವರೇ ಕಟ್ಕೊಳ್ತಾರೆ ಆದರೆ ಸರ್ಕಾರ ಆದೇಶದಂತೆ ಸೇ ನಿವೃತ್ತರಿಗೆ ಮತ್ತು ಸೇವಾ ನಿವೃತ್ತ ಸಿಬ್ಬಂದಿಗೆ ಇಬ್ಬರಿಗೂ ಸೇರಿ ಇನ್ಶೂರೆನ್ಸ್ ಸ್ಕೀಮ್ ಮಾಡಬೇಕು ಅಂತ ಸರ್ಕಾರದ ಆದೇಶ ಎರಡು ಸಾವಿರದ ಹನ್ನೆರಡರಲ್ಲಿತ್ತು ಆದರೆ ನಮ್ಮ ಐ ಬಿ ಎ ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಏನು ಮಾಡಿದೆ ಏಕಪಕ್ಷೀಯವಾಗಿ ಸೇವಾನಿರತ ಸಿಬ್ಬಂದಿಗೆ ಪ್ರೀಮಿಯಮ್ ಬ್ಯಾಂಕ್ನವರು ಕಟ್ಕೊಳ್ಳಿ ನಿವೃತ್ತರು ಪ್ರೀಮಿಯಮ್ನ ಇನ್ಶೂರೆನ್ಸ್ ಬೇಕು ಅಂದರೆ ಪ್ರೀಮಿಯಮ್ ಅವರು ಕಟ್ಕೊಳ್ಳಿ ಅಂತ ಹೇಳ್ತಾ ಹೇಳ್ತಾಯಿದ್ದಾರೆ ಎರಡು ತಿಂಗಳು ಮೂರು ತಿಂಗಳು ಪ್ರೀಮಿಯಮ್ಮು ಸ ಪೆನ್ಷನ್ನು ಪ್ರೀಮಿಯಂ ಕಟ್ಟಲಿಕ್ಕೆ ಆಗೋಲ್ಲ ಎರಡು ಸಾವಿರದ ಹದಿನೈದರಲ್ಲಿ ಏಳು ಸಾವಿರದಿಂದ ಶುರುವಾದಂಥ ಪ್ರೀಮಿಯಮ್ಮು ಹೋದ ವರ್ಷ ಒಂದು ಲಕ್ಷ ಏಳು ಸಾವಿರ ತನಕ ಏರಿದೆ ಈಗ ಬರೋ ಪೆನ್ಷನ್ ಪೆನ್ಷನ್ನು ಅಪ್ರೇಷನ್ ಅಂತಿಲ್ಲ ಫ್ರೀಸ್ ಆಗಿದೆ ಹೆಚ್ಚಿಗೆ ಆಗೋದು ಏನು ಇಲ್ಲವೇ ಇಲ್ಲ ಅದರಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ಪೆನ್ಷನ್ ಕಟ್ಟಬೇಕಾಗಿತ್ತ ಪರಿಸ್ಥಿತಿ ಇರುವಾಗ ನಮ್ಮ ಪ್ರೀಮಿಯಮ್ಮನ್ನು ಬ್ಯಾಂಕ್ನವರೇ ಕಟ್ಕೊಳ್ಳಲಿ ಅಂತ ಒಂದು ಬೇಡಿಕೆ ಮತ್ತು ಈ ಪಾಲಿಸಿ ಮೇಲೆ ಶೇಕಡ ಹದಿನೆಂಟು ಜಿ ಎಸ್ ಟಿ ಹಾಕ್ತಾ ಇದ್ದಾರೆ ಇದು ಮತ್ತೊಮ್ಮೆ ಒಂಥರ ಬರೆ ಆ ಜಿ ಎಸ್ ಟಿ ಹೊರೆಯನ್ನು ತೆಗೆಸಿ ಮನ್ನಾ ಮಾಡಿ ಅಂತ ಮತ್ತೊಂದು ಇದು ಸಾವಿರಕ್ಕಿಂತ ಜಾಸ್ತಿ ಜನ ಇಲ್ಲಿ ಸೇರಿದ್ದಾರೆ ಯಾಕೆಂದ್ರೆ ನಮ್ಮ ಒಂದು ಆಕ್ರೋಶ ನಮ್ಮ ಒಂದು ನೋವು ಇದನ್ನ ಪ್ರತಿಭಟಿಸಿ ಸರ್ಕಾರದ ಗಮನಕ್ಕೆ ಸಂಬಂಧಪಟ್ಟವರ ಕಿವಿ ಮುಟ್ಟಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಬೃಹತ್ ಪ್ರತಿಭಟನೆ ಇಲ್ಲಿ ಸೇರಿರ್ತಕ್ಕಂಥವ್ರು ಎಲ್ಲಾ ಬ್ಯಾಂಕ್ ನಿವೃತ್ತರು ಸೀನಿಯರ್ ಸಿಟಿಸನ್ಸ್ ಸೀನಿಯರ್ ಸಿಟಿಸನ್ ಸೂಪರ್ ಸೀನಿಯರ್ ಸಿಟಿಸನ್ ಯಾಕೆಂದರೆ ನಮ್ಮ ನೋವು ಅಷ್ಟರ ಮಟ್ಟಿಗೆ ತಾಳದಾರದಷ್ಟಾಗಿರೋದ್ರಿಂದ ನಾವೆಲ್ಲ ಬಿ ಬೀದಿಗೆ ಬೇಕಾಗಿದೆ ಈ ಒಂದು ವಯಸ್ಸಿನಲ್ಲಿ ಈ ಒಂದು ಮುಪ್ಪಿನಂಥ ವಯಸ್ಸಿನಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ಇಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ಮಟ್ಟ ಎಷ್ಟಿರ್ಬೋದು ಅಂತ ನೀವೇ ಊಹಿಸ್ಕೋಬೋದು ಈ ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕಾಗಲಿ ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ಗಾಗಲಿ ಅಥವಾ ಬ್ಯಾಂಕಿನ ಆಡಳಿತ ವರ್ಗಗಳಾಗಲಿ ನಮ್ಮ ಒಂದು ಬೇಡಿಕೆ ಏನಂದರೆ ಈ ನಿವೃತ್ತರ ನ್ಯಾಯಯುತ ಬೇಡಿಕೆಗಳನ್ನ ದಯವಿಟ್ಟು ಈಡೇರಿಸಲಿಕ್ಕೆ ಪ್ರಯತ್ನ ನಮಗೂ ಜೀವ ಪ್ರ ನಾವು ಈ ಬ್ಯಾಂಕ್ಗಳವರು ನಿಮಗೆಲ್ಲ ಗೊತ್ತಿದೆ ನಮ್ಮ ಅಧ್ಯಕ್ಷರು ಹೇಳಿದಾಗೆ ದೇಶದ ಮೂಲೆ ಮೂಲೆಗೂ ಹೋಗಿ ಬ್ಯಾಂಕಿನ ಸೇವೆ ಕೊಟ್ಟಿದ್ದಾರೆ ಬ್ಯಾಂಕ್ನವರು ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಜೀವನ ಮಟ್ಟ ತುಂಬ ಕನಿಷ್ಠವಾಗಿದೆ ಆರ್ಥಿಕ ಸಂಕಷ್ಟ ಈ ಜಿ ಎಸ್ ಟಿ ಇನ್ಶೂರೆನ್ಸ್ ಪಾಲಿಸಿ ಇವೆಲ್ಲ ಇಟ್ಕೊಂಡು ತುಂಬ ಕಷ್ಟದಲ್ಲಿದ್ದೀವಿ ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ಬೇಕು ಮತ್ತು ಇನ್ನೊಂದು ಏನಂದರೆ ನಿವೃತ್ತರ ಯಾವುದೇ ಇಶ್ಯೂ ಮುಖ್ಯ ವಿಷಗಳನ್ನ ನಾವಾಗಿ ನಾವು ಸಂಬಂಧಪಟ್ಟವರ ಜೊತೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ ಯು ಎಫ್ ಪಿ ಯು ಏನಿದೆ ಅವರು ನಮ್ಮ ಪರವಾಗಿ ಚರ್ಚಿಸ್ತಾರೆ ಆದರೆ ಯಾವುದೇ ದ್ವೈವಾರ್ಷಿಕ ಅಥವಾ ದ್ವಿಪಕ್ಷೀಯ ಒಪ್ಪಂದಗಳಾಗುವಾಗ ಈ ಪೆನ್ಷನರ್ಸ್ ನಿವೃತ್ತರ ಇಶ್ಯೂಗಳನ್ನ ಏನು ಮಾಡ್ತಾರೆ ಆಮೇಲೆ ಮಾತಾಡೋಣ ರೆಸಿಟಿಯಲ್ಲಿ ಇಶ್ಯೂಸ್ ಅಂತ ಇಟ್ಬಿಡೋಣ ಅಂತ ಇಡ್ತಾರೆ ಪ್ರತಿ ಮುಂದಿನ ಐದು ವರ್ಷದ ತನಕ ಆ ರೆಸಿಡಿಯಲ್ ಇಶ್ಯೂಸ್ ಮಾತುಕತೆಗೆ ಬರೋದೇ ಇಲ್ಲ ಯಾಕೆಂದ್ರೆ ಅವ್ರದ್ದೇ ಸಮಸ್ಯೆಗಳು ಅವ್ರದ್ದನ್ನೇ ಮಾತಾಡೋಕ್ಕಿರ್ತಾರೆ ಹೊರತು ನಿವೃತ್ತರ ವಿಷಯಗಳನ್ನ ಯಾರೂ ಗಮನಕ್ಕೆ ಕರೆಸ್ತಾ ಇಲ್ಲ ಅದರಿಂದ ನಿವೃತ್ತರ ನಮ್ಮ ಈ ಒಂದು ಸಂಘ ಸಮನ್ವಯ ಸಮಿತಿ ಕೋಆರ್ಡಿನೇಷನ್ನು ನಮ್ಮ ಬೇಡಿಕೆಗಳನ್ನು ನಮ್ಮ ಇಶ್ಯೂಗಳನ್ನ ಐ ಬಿ ಅಥವಾ ಸರ್ಕಾರದ ಮುಂದೆ ನಾವೇ ನಿಂತು ಮಾತಾಡೋದಕ್ಕೆ ನಮಗೊಂದು ವೇದಿಕೆ ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾನು ಎ ಎನ್ ಕೃಷ್ಣಮೂರ್ತಿ ಸಿ ಬಿ ಪಿ ಆರ್ ಒ ಘಟಕದ ಸಂಚಾಲಕ ಮತ್ತು ಐವೆ ಪಾರ್ಕ್ ಮುಖ್ಯ ಸಂಘ ಸಂಘಟನೆ ಸಿ ಬಿ ಪಿ ಆರ್ ಒದಲ್ಲಿ ಅದರ ಸೆಕ್ರೆಟರಿ ಐವೆ ಪಾರ್ಕ್ನ ಸ್ಟೇಟ್ ಸೆಕ್ರೆಟರಿ ಥ್ಯಾಂಕ್ ಯು ನಮ್ಮ